ನಾನೇ ನಿನ್ನನ್ನ ಡ್ರಾಪ್ ಮಾಡ್ತೀನಿ ಅಂತ ಚಿರಾಗ್ ಅಂದಾಗ ಇಷ್ಟ ಇಲ್ದೇ ಇದ್ರು ಸಾನ್ಯಾ ಒಪ್ಕೊಂಡ್ಲು. ಇಬ್ರು ಕಾರಲ್ಲಿ ಹೊರಟ್ರು. ದಾರಿಯುದ್ದಕ್ಕೂ ಅವ್ರ ಮಧ್ಯೆ ಸೈಲೆನ್ಸ್ ಮಾತ್ರ ಇತ್ತು. ಇಬ್ರು ಒಂದೇ ಒಂದ್ ಮಾತು ಆಡಿರ್ಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಚಿರಾಗ್ ಕಾರ್ ಸಾನ್ಯಾ ಮನೆ ರೀಚ್ ಆಯ್ತು. ಸಾನ್ಯಾ ಕಾರ್ ಡೋರ್ ಓಪನ್ ಮಾಡಿ ಕೆಳಗಿಳಿಯೋದಕ್ಕೆ ಹೋಗ್ತಿದ್ದಂಗೆ ಚಿರಾಗ್ ಕನ್ನಿಂಗ್ ವಾಯ್ಸ್ನಲ್ಲಿ, ಕಾಂಟ್ರಾಕ್ಟ್ಗೆ ನಾನು ಸೈನ್ ಮಾಡ್ಬೇಕು ಅನ್ನೋದನ್ನ ಮರಿಬೇಡ ಸಾನ್ಯಾ. ನೀನ್ ತಗೊಳ್ಳೋ ನಿರ್ಧಾರದ ಮೇಲೆ ನನ್ನ ನಿರ್ಧಾರ ನಿಂತಿರುತ್ತೆ, ಯೋಚನೆ ಮಾಡು ಅಂದ. ಚಿರಾಗ್ ಮಾತು ಸಾನ್ಯನ್ಗೆ ಸ್ವಲ್ಪನೂ ಹಿಡಿಸ್ಲಿಲ್ಲ. ಅವಳ ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಿದ್ರೆ ಚಿರಾಗ್ ಮಾತ್ಗೆ ಅವಳು ಬಾಯಲ್ಲಿ ಉತ್ತರ ಕೊಡ್ತಿರ್ಲಿಲ್ಲ, ಕೈಯಲ್ಲಿ ಕೊಡ್ತಿದ್ಲು. ಬಟ್ ಇವಾಗ ಕಂಟ್ರೋಲ್ ಎಲ್ಲ ಚಿರಾಗ್ ಕೈಲಿದ್ದಿದ್ರಿಂದ ಸಾನ್ಯಾ ಜಸ್ಟ್ ತಲೆ ಆಡ್ಸಿ ಮನೆ ಕಡೆ ಹೊರಟ್ಲು. ಚಿರಾಗ್ ತುಟಿಯಂಚಲೆ ನಗ್ತಾ ಕಾರ್ ಟರ್ನ್ ಮಾಡ್ದ. ನಿಜ ಹೇಳ್ಬೇಕು ಅಂದ್ರೆ ಚಿರಾಗ್ನ ಮದ್ವೆ ಆಗ್ಬೇಕು ಅನ್ನೋ ಯೋಚನೆ ಅವಳ ತಲೆಯಲ್ಲಿ ಯಾವತ್ತೂ ಬಂದಿರ್ಲಿಲ್ಲ. ಆದ್ರೆ ಈಗ ಅವಳ ಪರಿಸ್ಥಿತಿಯ ಕೈಗೊಂಬೆ ಆಗಿದ್ಲು. ಬಾಂಡ್ಲಿಯಿಂದ ಹೊರಗ್ ಬಂದು ಬೆಂಕಿಗ್ ಬೀಳ್ತಿದ್ದೀನಿ ಅನ್ನೋ ಫೀಲ್ ಆಗ್ತಾ ಇತ್ತು. ಸಾನ್ಯಾ ಅದೇ ಯೋಚನೆಲಿ ಭಾರವಾದ ಹೆಜ್ಜೆ ಇಡ್ತಾ ಮುಂದೆ ಹೋದ್ಲು. ಇನ್ನೇನ್ ಡೋರ್ ಬೆಲ್ ಪ್ರೆಸ್ ಮಾಡ್ಬೇಕು ಅನ್ನೋ ಅಷ್ಟ್ರಲ್ಲಿ ಡೋರ್ ತಂತಾನಾಗೆ ಓಪನ್ ಆಯ್ತು. ನೋಡಿದ್ರೆ ಆ ಕಡೆ ಸಾಮ್ರಾಟ್ ನಿಂತಿದ್ದ. ನೀನಿಲ್ಲೇನ್ ಮಾಡ್ತಿದ್ಯಾ ಸಾಮ್ರಾಟ್? ಸಾಮ್ರಾಟ್ ಕೈ ಕಟ್ಕೊಂಡು, ನಿನಗೆಲ್ಲಿಂದ ಬರ್ತಿದ್ಯಾ? ಇಬ್ರು ಏನ್ ಮಾಡಿದ್ರಿ? ಆ ಚಿರಾಗ್ ಎಲ್ಲಿ? ಲುಕ್ ಸಾಮ್ರಾಟ್, ನಾನು ನಿನ್ ಹೆಂಡತಿ ಅಲ್ಲ. I just hate this word and ಅವನನ್ನ ಸ್ಕೌಂಡ್ರಲ್ ಅಂತ ಕರೆಯೋದ್ ನಿಲ್ಸು ಅಂತ ಹೇಳಿ ಸಾನ್ಯಾ ದಡ ದಡ ಅಂತ ರೂಮ್ ಕಡೆ ಹೋದ್ಲು. ಸಾಮ್ರಾಟ್ ಮುಷ್ಟಿ ಬಿಗಿ ಹಿಡಿದು ಚಿರಾಗ್ ಮೇಲಿನ ಸಿಟ್ಟನ್ನ ತನ್ನಲ್ಲೇ ಬಚ್ಚಿಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಅವಳ ಹಿಂದೆನೆ ಹೋದ. ಅವಳು ಇನ್ನೇನ್ ರೂಮ್ ಒಳಗ್ ಹೋಗ್ಬೇಕು ಅನ್ನೋಷ್ಟ್ರಲ್ಲಿ, ಸಾನ್ಯಾ ಒಂದ್ ನಿಮಿಷ, ನಿನಗೆ ರಿಂಗ್ ಬೇಕು ಅಲ್ವಾ? ಸರಿ, ನೀನ್ ಇಷ್ಟಪಡೋ ರಿಂಗೆ ಕೊಡಿಸ್ತೀನಿ. ಬಟ್ ನೀನ್ ನನಗೆ ಒಂದು ಪ್ರಾಮಿಸ್ ಮಾಡಬೇಕು, ಇನ್ ಯಾವತ್ತೂ ಯಾರ ಜೊತೆನೂ ಡೇಟ್ಗೆ ಹೋಗ್ಬಾರ್ದು, ಅದ್ರಲ್ಲೂ ಆ ಚಿರಾಗ್ ಜೊತೆ ಹೋಗ್ಲೇಬಾರ್ದು ಅಂತ ಆರ್ಡರಿಂಗ್ ಟೋನ್ನಲ್ಲಿ ಹೇಳ್ದ. ಸೀರಿಯಸ್ಲಿ? ಹಾ, ಸಪೋಸ್ ನಾನಿವಾಗ ಡೈಮಂಡ್ ರಿಂಗ್ ಕೇಳ್ದೆ ಅಂತ ಇಟ್ಕೋ, ತಂದ್ಕೊಟ್ಬಿಡ್ತೀಯಾ? ಹೇಗ್ ತಂದ್ಕೊಡ್ತೀಯಾ? ಕಳ್ತನ ಮಾಡಿನಾ? ಸಾನ್ಯಾ, ಏನ್ ಹೇಳ್ತಿದ್ಯಾ? ನಾನ್ ನಿನ್ ಕಣ್ಣು ಕಳ್ಳನ್ ಥರ ಕಾಣಿಸ್ತಾ ಇದ್ದೀನ? ನೀನು ಮತ್ತೆ ನಿನ್ ಫ್ಯಾಮಿಲಿ ಅನ್ಕೊಂಡಿರೋ ಅಷ್ಟು ಯೂಸ್ಲೆಸ್ ಅಲ್ಲ ನಾನು. ನಿನ್ನಂತ ಇರ್ರೆಸ್ಪಾನ್ಸಿಬಲ್ ಕೇರ್ಲೆಸ್ ವ್ಯಕ್ತಿ ಜೊತೆ ನನ್ಗಿರೋದಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನಾನ್ ನಿನ್ಗೆ ಡಿವೋರ್ಸ್ ಕೊಡ್ಬೇಕು ಅನ್ಕೊಂಡಿದ್ದೀನಿ. ನಾನ್ ಈ ವಿಷಯದ ಬಗ್ಗೆ ನಾಳೆ ಬೆಳಿಗ್ಗೆನೆ ಅಪ್ಪನ ಹತ್ರ ಮಾತಾಡ್ತೀನಿ. ಸಾಮ್ರಾಟ್ ಒಂದ್ ಹೆಜ್ಜೆ ಮುಂದೆ ಬಂದು, ಸಾನ್ಯಾ, ಒಂದ್ ವಿಷಯ ಮರೀತಿದ್ಯಾ, ನನ್ ಒಪ್ಕೆ ಇಲ್ದೆ ಡಿವೋರ್ಸ್ ತಗೊಳೋದಕ್ಕಾಗಲ್ಲ. ನಾನ್ ನಿನಗ್ ಡಿವೋರ್ಸ್ ಕೊಟ್ಟೇ ಕೊಡ್ತೀನಿ. ಆದಷ್ಟು ಬೇಗ ನೀನೇ ಪೇಪರ್ಸಿಗೆ ಸೈನ್ ಮಾಡಿ ನನ್ ಲೈಫಿಂದ ಆಚೆ ತೊಲಗೋ ಹಾಗೆ ಮಾಡ್ತೀನಿ, ನೋಡ್ತಿರೋ ಅಂತ ಹೇಳಿ ಬಿರುಗಾಳಿ ತರ ರೂಮ್ ಒಳಗ್ ಹೋದೋಳು ಹಿಂದೆ ತಿರುಗ್ ನೋಡಿ, ಆ್ಯಂಡ್ ಒನ್ ಮೋರ್ ಥಿಂಗ್, ನಿನಗಿವತ್ತು ನನ್ನ ರೂಮಲ್ಲಿ ಜಾಗ ಇಲ್ಲ, ನಿನಗೋಸ್ಕರ ಸರ್ವೆಂಟ್ ರೂಮ್ ಕಾಯ್ತಾ ಇದೆ, ಹೋಗ್ ಬಿತ್ಕೋ ಅಂತ ಗುಡ್ಗಿ ಡೋರ್ನ ಡಂಪ್ ಅಂತ ಕ್ಲೋಸ್ ಮಾಡಿದ್ಲು ಅಂತ ಅನ್ಕೊಂಡ ಸಾಮ್ರಾಟ್ ನೇರವಾಗಿ ಸರ್ವೆಂಟ್ ರೂಮ್ ಕಡೆ ಹೊರಟ. ಇನ್ನೇನ್ ರೂಮ್ ಒಳಗ್ ಕಾಲಿಡ್ಬೇಕು ಅಷ್ಟರಲ್ಲಿ ಅವನಿಗೆ ಒಂದು ಮೇಲ್ ಬಂತು. ಅದು ಪ್ರೋಟಾನ್ ಪಬ್ಲಿಸಿಟಿ ಅನ್ನೋ ಕಂಪ್ನಿಯಿಂದ ಬಂದಿರೋ ಜಾಬ್ ಆಫರ್ ಆಗಿತ್ತು. ಈ ಕಂಪ್ನಿ ಬಗ್ಗೆ ಅವನು ತುಂಬಾನೇ ಕೇಳಿದ್ದ. ಬಟ್ ಅದು ತಂದೆ ಕಂಪ್ನಿ ಅಂತ ಗೊತ್ತಾದಾಗ ಅವನಿಗೆ ನಂಬೋದಕ್ಕೆ ಆಗ್ಲಿಲ್ಲ. ಅಷ್ಟು ದೊಡ್ಡ ಕಂಪ್ನಿಗೆ ಓನರ್ ತಾನೇ ಅಂತ ಅವನು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸಾಮ್ರಾಟ್ಗೆ ಏನೋ ಒಂಥರ ಖುಷಿ ಆಯ್ತು.
ನೆಕ್ಸ್ಟ್ ಡೇ ಮಾರ್ನಿಂಗ್ ಸಾಮ್ರಾಟ್ ಎದ್ದು ರೆಡಿಯಾಗಿ ಪ್ರೋಟಾನ್ ಪಬ್ಲಿಸಿಟಿ ಕಂಪ್ನಿಗೆ ಹೋದ. ನೋಡಿದ್ರೆ ಆ ಕಂಪ್ನಿ ಸಾಮ್ರಾಟ್ ಅನ್ಕೊಂಡಿದ್ದಕ್ಕಿಂತ 100 ಪಟ್ಟು ದೊಡ್ಡದಾಗಿತ್ತು. ತನ್ನ ಡ್ಯಾಡ್ ಇಂಥದ್ದೊಂದು ಸಾಮ್ರಾಜ್ಯ ಕಟ್ಟೋಕೆ ಏನೆಲ್ಲ ಕಷ್ಟಪಟ್ಟಿರ್ಬೋದು ಅಂತ ನೆನಪು ಮಾಡ್ಕೊಂಡಾಗ ಸಂಜಯ್ ಮೇಲಿದ್ದ ರೆಸ್ಪೆಕ್ಟ್ ಇನ್ನೂ 10 ಪಟ್ಟು ಜಾಸ್ತಿ ಆಯ್ತು. ಸಾಮ್ರಾಟ್ ಡೀಪಾಗಿ ಒಂದು ಉಸಿರೆಳ್ಕೊಂಡು ಆಫೀಸ್ ಒಳಗಡೆ ಹೋದ. ಅವನಿಗೆ ಆ ಆಫೀಸ್ ಇಷ್ಟು ದೊಡ್ಡದಾಗಿದೆ ಅನ್ನೋದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ. ಅಲ್ಲಿ ತುಂಬಾ ಜನ ಎಂಪ್ಲಾಯ್ಸ್ ಇದ್ರು. ಸಾಮ್ರಾಟ್ ಎಲ್ರನ್ನೂ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾನೆ ರಿಸೆಪ್ಷನ್ ಹತ್ರ ಹೋದ. ಅಲ್ಲೊಬ್ಳು ಹುಡುಗಿ ಫೋನ್ನಲ್ಲಿ ಯಾರ್ ಜೊತೆನೋ ಮಾತಾಡ್ತಾ ಇದ್ಲು. ಸಾಮ್ರಾಟ್ ಅವಳ ಮುಂದೆ ಹೋಗಿ ಹಾಯ್ ಅಂದ. ಅವಳು ಫೋನಲ್ಲಿ ಮಾತಾಡ್ತಾನೆ ವೆಯ್ಟ್ ಮಾಡು ಅಂತ ಸನ್ನೆ ಮಾಡಿದ್ಲು. ಸಾಮ್ರಾಟ್ ಸೈಲೆಂಟ್ ಆಗಿ ವೆಯ್ಟ್ ಮಾಡ್ದ. ಅವಳು ಫೋನಲ್ಲಿ ಮಾತಾಡಿದ್ ಮುಗಿಸಿ, "Yes, how can I help you?" ಅಂದ್ಲು. "My name is Samrat Vasisht" ಅಂತ ಹೇಳ್ತಿದ್ದಾಗ್ಲೇ ಪಟ್ ಅಂತ ಎಚ್ಚೆತ್ಕೊಂಡ. ಸಾಮ್ರಾಟ್ ವಸಿಷ್ಠ ಅಂತ ತನ್ನ ರಿಯಲ್ ನೇಮ್ ಹೇಳೋದಕ್ಕೆ ಹೊರಟಿದ್ದವನು ನಿನ್ನೆ ರಾತ್ರಿ ಬಂದಿರೋ ಆಫರ್ ಲೆಟರಲ್ಲಿ ಇರೋ ಹೆಸರನ್ನ ನೆನಪು ಮಾಡ್ಕೊಂಡ. ಅದರಲ್ಲಿ ಅಕ್ರಮ್ ಯಾರಿಗೂ ಡೌಟ್ ಬರಬಾರ್ದು ಅಂತಾನೆ ಸಾಮ್ರಾಟ್ ವಸಿಷ್ಠ ಬದಲು ಸಾಮ್ರಾಟ್ ಶರ್ಮಾ ಅಂತ ನೇಮ್ ಚೇಂಜ್ ಮಾಡಿದ್ದ. ಸಾಮ್ರಾಟ್ ಕ್ಷಣಾರ್ಧದಲ್ಲೇ ತನ್ನ ತಪ್ಪನ್ನ ತಿದ್ಕೊಂಡು, "My name is Samrat Sharma and I am here to." Samrat ಮಾತು ಕಂಪ್ಲೀಟ್ ಮಾಡೋದಕ್ಕೂ ಮುಂಚೆ ಆ ಹುಡುಗಿ ರಾಕೆಟ್ ಸ್ಪೀಡಲ್ಲಿ, "Oh, so you're Samrat Sharma, the new joiner, secretary ಪೊಸಿಷನ್ಗೆ ಅಲ್ವಾ?" ಅಂತ ಕೇಳಿದ್ಲು. "Yes, that's me." "Okay, fine. 10th ಫ್ಲೋರ್ಗೆ ಹೋಗಿ. ಅಲ್ಲಿ ಲಿಫ್ಟಿಂದ ಎಕ್ಸಿಟ್ ಆಗ್ತಿದ್ದ ಹಾಗೆ ರೈಟ್ ಸೈಡ್ಗೆ ಸಿಗೋ ಫಸ್ಟ್ ಕ್ಯಾಬಿನೇ ನಿಮ್ದು. ಅಲ್ಲೇ ಹೆಡ್ ಆಫ್ the secretaries ಇರ್ತಾರೆ. ಇಡೀ ಟೀಮ್ನೇ ಮೀಟ್ ಮಾಡ್ಬೋದು." ಸಾಮ್ರಾಟ್ thank you ಅಂದು ಲಿಫ್ಟ್ ಕಡೆ ಹೊರಟ. ಹೋಗ್ತಿದ್ರೆ ಅಲ್ಲಿರೋರು ಎಲ್ರು ಅವನನ್ನೇ ವಿಚಿತ್ರವಾಗಿ ಗುರಾಯಿಸ್ಕೊಂಡು ನೋಡ್ತಿದ್ರು. ಅದ್ಯಾವ್ ತರದ ಎಕ್ಸ್ಪ್ರೆಷನ್ ಅಂತ ಸಾಮ್ರಾಟ್ಗೆ ಅರ್ಥ ಆಗ್ಲಿಲ್ಲ. ಅವನು 10th floor reach ಆಗಿ ಲಿಫ್ಟಿಂದ ಆಚೆ ಬಂದು ಹೊರಗಡೆ ನೋಡಿದ್ರೆ ಆ ಕಾರಿಡಾರಲ್ಲಿ ಒಬ್ನೇ ಒಬ್ಬ ಎಂಪ್ಲಾಯಿನೂ ಕಾಣಿಸ್ಲಿಲ್ಲ. ಓ, ಯಾರು ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಓಡಾಡ್ತಾ ಇಲ್ಲ ಅಂದ್ರೆ ಎಲ್ರೂ ತುಂಬಾ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ಸತ್ತೆ ಅಂತ ಅನ್ಕೊಂಡು ಕ್ಯಾಬಿನ್ ಹತ್ರ ಹೋಗಿ ಡೋರ್ ನಾಕ್ ಮಾಡ್ದ. ಬಟ್ ರೆಸ್ಪಾನ್ಸು ಬರ್ಲಿಲ್ಲ. ಮತ್ತೊಂದ್ಸಲ ನಾಕ್ ಮಾಡ್ದ. ಈ ಸಲನೂ ಏನೂ ಉತ್ತರ ಬರ್ಲಿಲ್ಲ. ಸಾಮ್ರಾಟ್ ಒಳಗಡೆ ಏನ್ ನಡೀತಿರ್ಬೋದು ಅಂತ ಸರ್ಪ್ರೈಸ್ ಆಗ್ತಾನೆ ಡೋರ್ ಪುಷ್ ಮಾಡ್ದ. ಯಾವ್ದೋ ಇಂಪಾರ್ಟೆಂಟ್ ಡಿಸ್ಕಷನ್ ಆಗ್ತಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ ಸಾಮ್ರಾಟ್ಗೆ ಒಳಗಡೆ ನಡೀತಿದ್ದ ದೃಶ್ಯ ನೋಡಿ ಎಲೆಕ್ಟ್ರಿಕ್ ವೈರ್ ತುಳ್ದಷ್ಟು ಶಾಕ್ ಆಯ್ತು. ಅಲ್ಲಿ ಡಿಜೆ ಸೌಂಡ್ ಎಕೋ ಹೊಡಿತಿತ್ತು. ಆ ರೂಮ್ ಸೌಂಡ್ ಪ್ರೂಫ್ ಆಗಿದ್ರಿಂದ ಆಚೆ ನಿಂತಿದ್ದ ಸಾಮ್ರಾಟ್ಗೆ ಏನೂ ಕೇಳಿಸ್ತಿರ್ಲಿಲ್ಲ. ದೊಡ್ಡ ಹಾಲಲ್ಲಿ ಅಲ್ಲಲ್ಲಿ ಕಲರ್ಫುಲ್ ಲೈಟ್ಸ್ ರಾರಾಜಿಸ್ತಿದ್ವು. ಖಾಲಿಯಾಗಿರೋ ಬಿಯರ್ ಬಾಟಲ್ಗಳು, ಫುಡ್ ಐಟಮ್ಸ್ ಎಲ್ಲ ನೆಲದ ಮೇಲೆ ಬಿದ್ದಿದ್ವು. ಗರ್ಲ್ಸ್, ಬಾಯ್ಸ್ ಎಲ್ಲ ಹುಚ್ಚೆದ್ದು ಎರ್ರಾ ಬಿರ್ರಿ ಕುಣಿತಿದ್ರು. ಲಿಟ್ರಲಿ ಅದೊಂದು ಹೈಫೈ ಪಬ್ ತರ ಕಾಣಿಸ್ತಿತ್ತು. ಸಾಮ್ರಾಟ್ಗೆ ತಾನ್ ಕಂಪ್ನಿಲಿದ್ದೀನಾ ಇಲ್ಲ ಕುಡುಕ್ರು ಕ್ಲಬ್ಬಲ್ಲಿದ್ದೀನಾ ಅಂತ ಒಂದು ಕ್ಷಣ ಗೊತ್ತೇ ಆಗ್ಲಿಲ್ಲ. ಕ್ವಿಕ್ ಆಗಿ ಇನ್ನೊಂದ್ಸಲ ಆಚೆ ಹೋಗಿ ತಾನ್ ಸರಿಯಾದ ಕ್ಯಾಬಿನ್ಗೆ ಬಂದಿದ್ದೀನಾ ಅಂತ ಚೆಕ್ ಮಾಡ್ದ. ಆಮೇಲೆ ಏನೋ ಯೋಚನೆ ಮಾಡಿ ಒಳಗ್ ಹೋಗಿ ಡೋರ್ ಕ್ಲೋಸ್ ಮಾಡ್ದ. ಅವ್ನ್ ಬಂದಿದ್ನ ಯಾರೂ ಗಮನಿಸ್ಲಿಲ್ಲ. ಎಲ್ರೂ ಅವ್ರವ್ರ ಲೋಕದಲ್ಲಿ ಮುಳುಗೋಗಿದ್ರು. ಸಾಮ್ರಾಟ್ ಇನ್ನೊಂದ್ ಸ್ವಲ್ಪ ಒಳಗ್ ಹೋದ್ಮೇಲೆ ಅವ್ನ್ ಕಣ್ಣಿಗ್ ಬಿದ್ದ ದೃಶ್ಯ ಇನ್ನೂ ಭಯಾನಕವಾಗಿತ್ತು. ಟೇಬಲ್ ಮೇಲ್ ಕೂತಿರೋ ಹುಡುಗಿ ಒಬ್ಳು ಹುಡುಗನ್ನ ಹಗ್ ಮಾಡಿ ಕಿಸ್ ಮಾಡ್ತಾ ಪ್ರಪಂಚನೇ ಮರ್ತೋಗಿದ್ಲು. ಸಾಮ್ರಾಟ್ಗೆ ಅದನ್ನೆಲ್ಲ ನೋಡಿ ತಲೆ ತಿರ್ಗೋದೊಂದ್ ಬಾಕಿ ಇತ್ತು. ಅಷ್ಟ್ರಲ್ಲಿ ಯಾರೋ ಒಬ್ಬ ಹಿಂದೆಯಿಂದ ತೂರಾಡ್ತಾ, "ಹೇ, ಕಮಾನ್, ಡ್ರಿಂಕ್" ಅಂತ ಕಿರ್ಚಿ ಒಂದ್ ಹುಡುಗಿಗೆ ಗ್ಲಾಸ್ ಕೊಟ್ಟ. ಸಾಮ್ರಾಟ್ಗೆ ಮೈಯೆಲ್ಲ ಉರ್ದೋಯ್ತು.
ಸಂಜಯ್ ಕಟ್ಟು ಬೆಳೆಸಿದ ಕಂಪ್ನಿ ಕ್ಲಬ್ ತರ ಆಗಿರೋದ್ನ ನೋಡಿ ಅವನ್ಗೆ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ತೋಚ್ಲಿಲ್ಲ. ಮೊದ್ಲು ಅವನು ಈ ದರಿದ್ರ ಹಾಡ್ ನಿಲ್ಲಿಸ್ಬೇಕು ಅನ್ಕೊಂಡ. ಸಿಸ್ಟಮ್ ಎಲ್ಲಿದೆ ಅಂತ ಹುಡುಕಿ ಸೀದಾ ಹೋಗಿ ಪ್ಲಗ್ನ ಕಿತ್ ಬಿಸಾಕ್ತ. ಅವನ ಮುಷ್ಟಿ ಎರಡು ಬಿಗಿ ಆಗಿತ್ತು. ಮ್ಯೂಸಿಕ್ ಆಫ್ ಆದ ಕೂಡ್ಲೆ ಎಲ್ರೂ ಏನಾಯ್ತು ಅಂತ ಡ್ಯಾನ್ಸ್ ಮಾಡೋದ್ ನಿಲ್ಸಿದ್ರು. ಕುಡ್ದು ಟೈಟ್ ಆಗಿದ್ದವನೊಬ್ಬ, "Hey, who turned off the music? ಹಾ, ಯಾರ ಆಫ್ ಮಾಡಿದ್ದು?" ಅಂತ ಕಿರಿಸ್ತ. ಸಾಮ್ರಾಟ್ ಆಳ್ವಾಗ್ ಉಸ್ರು ತಗೊಂಡವನೇ ಮುಂದೆ ಬಂದ್ ನಿಂತ್ಕೊಂಡ. ಟೇಬಲ್ ಮೇಲೆ ಕಿಸ್ ಮಾಡ್ತಿದ್ದವರು ವಾಸ್ತವಕ್ ಬಂದು ಯಾರು ಯಾರು ಅಂತ ಹುಡ್ಕುದ್ರು. ಸಾಮ್ರಾಟ್ ಕಣ್ಣಿಗ್ ಬೀಳ್ತಿದ್ದಂಗೆ ಆ ಹುಡ್ಗ, ಹೇಯ್, ಯಾರೋ ನೀನು, ಒಳಗ್ ಹೇಗೋ ಬಂದೆ ಅಂತ ಕಿರಿಸ್ತ. ಸಾಮ್ರಾಟ್ ಜ್ವಾಲಾಮುಖಿ ತರ ಉಕ್ಕಿ ಬರ್ತಿದ್ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಆ ಹುಡ್ಗುನ್ನೇ ಕಣ್ಣಲ್ಲಿ ಕೊಲ್ಲೋ ತರ ನೋಡ್ತಾ, ಫಸ್ಟು ನೀನ್ ಯಾರು ಅಂತ ಹೇಳು ಅಂದ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಅವರೆಲ್ಲ ಆಫೀಸಲ್ಲಿ ಪಾರ್ಟಿ ಮಾಡ್ತಿರೋದಾದ್ರೂ ಯಾಕೆ? ಈಗ ಎಲ್ರೂ ಸೇರ್ಕೊಂಡು ಸಾಮ್ರಾಟ್ಗೆ ಏನಾದ್ರೂ ಮಾಡ್ಬಿಡ್ತಾರಾ? ಈ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕು ಅಂದ್ರೆ ತಪ್ಪದೆ ಕೇಳಿ Tiger Returns only on Pocket FM.
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.